ಹಾಯ್ ನನ್ನ ಸ್ನೇಹಿತರೆ, ಎಲ್ಲರಿಗೂ ಸ್ವಾಗತ. ನೋಡಿ ಅಂತೆ ಇವತ್ತೊಂದು ಮಧ್ಯಾಹ್ನದ ಊಟ. ಈ ಊಟ ನನ್ಗಲ್ಲ, ನನ್ನ ಮಗನಿಗೆ, ದೊಡ್ಡವನಿಗೆ. ಅಂದ್ರೆ ಈಗ ನಾನಿದು ಬೆಳಿಗ್ಗೆ ಪ್ಯಾಕ್ ಮಾಡ್ತಾ ಇದ್ದೇನೆ. ಅಂದ್ರೆ ಅವನು ಟಿಫಿನ್ ತಕೊಂಡು ಹೋಗುದಿಲ್ಲ. ಟಿಫಿನ್ ಅವನಿಗೆ ಅವನಿಗೆ ಅಭ್ಯಾಸ ಇಲ್ಲ ತಕೊಂಡೋಗಿ, ಅಂದ್ರೆ ಪಾತ್ರದಲ್ಲಿ ಊಟ ಹಾಕಿ. ಅಂದ್ರೆ ಒಂದು ದಿನ ನಾನು ಕೊಟ್ಟೆ ಸ್ಕೂಲಿಗೆ ಹೋಗುವಾಗ, ಅವನು ಅದು ವಾಪಸ್ ಮಾಡಿದ್ದಾನೆ. ಅಂದ್ರೆ ಸ್ವಲ್ಪ ತಿಂದು ವಾಪಸ್ ಮಾಡಿದ್ದು. ಹಾಗೆ ನಂಗೆ ಆಯ್ತು, ಅವನಿಗೆ ಎಲೆ ಊಟ ಕೊಡುವ ಹೇಳಿ. ಯಾಕಂದ್ರೆ ಅವ ಎಲ್ ಕೆ ಜಿಯಿಂದ ಹತ್ತನೇ ಕ್ಲಾಸ್ ತನಕ ಮತ್ತೆ ಅವರಿಗೆ ಅವ ಟಿಫಿನ್ ತಕೊಂಡೋಗಿ ಅವನಿಗೆ ಗೊತ್ತಿಲ್ಲ, ಅಭ್ಯಾಸ ಇಲ್ಲ. ಅಂದ್ರೆ ಅಲ್ಲಿ ಕ್ಯಾಂಟೀನ್ ಇತ್ತು ಅವನಿಗೆ, ಹಾಗೆ ಆಗಿ. ಹಾಗೆ ನಾನು ನೋಡಿ ಅಂತ ಎಲೆ ಬಾಡಿಸಿದ್ದೇನೆ. ಆಮೇಲೆ ಅದಕ್ಕೆ ಸ್ವಲ್ಪ ಬೆಳ್ತಿಗೆಕ್ಕೆ ಅನ್ನ, ಆಮೇಲೆ ಒಂದು ಎರಡು ಸ್ಪೂನ್ನಷ್ಟು ತುಪ್ಪ ಹಾಕಿ ಚಂದ ಪ್ಯಾಕ್ ಮಾಡ್ತಿದ್ದೇನೆ. ಪ್ಯಾಕ್ ಮಾಡುವಾಗ ಫಸ್ಟ್ ನಾವು ಎಲೆಯನ್ನು ಫಸ್ಟ್ ಪ್ಯಾಕ್ ಮಾಡಬೇಕು, ಆಮೇಲೆ ಪೇಪರನ್ನು ಇಟ್ಟು ಪ್ಯಾಕ್ ಮಾಡಬೇಕು. ಅಂದ್ರೆ ಅದಕ್ಕೆ ನಾನು ಚಂದ ಒಂದು ಮುದ್ದೆ ಚಟ್ನಿ ಮಾಡಿದ್ದು, ಬೆಳ್ಳುಳ್ಳಿ ಹಾಕಿ. ಅಂದ್ರೆ ತೆಂಗಿನಕಾಯಿ ಹುರಿದು, ಆಮೇಲೆ ಬೆಳ್ಳುಳ್ಳಿ ಸ್ವಲ್ಪ ಒಂದು ಗೆಡ್ಡೆಯಷ್ಟು ಹಾಕಿದ್ದೇನೆ ಬೆಳ್ಳುಳ್ಳಿ. ನಾನು ಒಂದು ಕಡಿ ಕಾಯಿಗೆ ಒಂದು ಗೆಡ್ಡೆಯಷ್ಟು ಬೆಳ್ಳುಳ್ಳಿ ಚಂದ ಗುರ್ದು ಸ್ವಲ್ಪ ತೆಂಗಿನ ಎಣ್ಣೆಯಲ್ಲಿ ಹುರಿದು, ಅದೇ ತರ ಮೆಣಸು ಹುರಿದು ಒಂದು ಮೂರು ಮೆಣಸು ಹಾಕಿದ್ದೇನೆ. ಹುಳಿ, ಉಪ್ಪು, ಆ ಅದೇ ತೆಂಗಿನಕಾಯಿ ಅಷ್ಟೇ. ಅಷ್ಟು ಹಾಕಿ ಚಂದ ಇದು ಮಾಡ್ಲಿಕ್ಕಿಲ್ಲ, ನೀರು ಹಾಕ್ಲಿಕ್ಕಿಲ್ಲ. ನೀರು ಹಾಕದೆ ಚಂದ ಒಂದು ಅರಿಬೇಕು. ಆಮೇಲೆ ಮತ್ತೆ ಬಾಡಿಸಿಟ್ಟ ಬಾಳೆಯಲ್ಲಿ ನೋಡಿದ್ರಲ್ಲ ಪ್ಯಾಕ್ ಮಾಡಿದ್ದು. ಈ ರೀತಿಯಾಗಿ ಪ್ಯಾಕ್ ಮಾಡಿದ್ರೆ ಮಧ್ಯಾಹ್ನ ಆಗುವಾಗ ಅದು ಓಪನ್ ಮಾಡುವಾಗ ಒಳ್ಳೆ ಬಾಳೆ ಎಲೆ ಪರಿಮಳ ಘಮ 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 ಬರ್ತದೆ. ಆಮೇಲೆ ತಕೊಂಡು ಹೋಗ್ಲಿಕ್ಕೂ ಸಹ ಈಸಿ ಆಗ್ತದೆ. ಬರುವಾಗ ಟಿಫಿನ್ ಸಹ ತರೋದು ಬೇಡ, ತೊಳೆಯುವ ಸಮಸ್ಯೆ ಇಲ್ಲ. ಮತ್ತೆ ಹಾಗೆ ಹಾಗೆ ನಾನೀಗ ನೋಡಿ ಅಂತೆ ಮತ್ತೆ ಒಂದು ಸಣ್ಣ ಒಂದು ಗಸಿ ಮಾಡಿದ್ದೇನೆ. ಸೌತೆಕಾಯಿ ಮತ್ತೆ ಹಲಸಿನ ಬೀಜ ಮತ್ತೆ ನುಗ್ಗೆಕಾಯಿ ಹಾಕಿ. ನುಗ್ಗೆಕಾಯಿ ಅವನಿಗೆ ನಾನು ಬಾಟ್ಲಿ ಹಾಕೊಡ್ಲಿಲ್ಲ, ಯಾಕಂದ್ರೆ ಅವನು ನುಗ್ಗೆಕಾಯಿ ಎಲ್ಲ ಇಷ್ಟ ಇಲ್ಲ, ತಿನ್ನುದಿಲ್ಲ. ಹಾಗೆ ನಾನು ಖಾಲಿ ಸ್ವಲ್ಪ ಗಸಿ ಮಾತ್ರ ಹಾಕಿದ್ದೇನೆ. ಹಾಗೆ ಇದನ್ನೆಲ್ಲ ಹಾಕಿ ಅವನಿಗೆ ನಾನು ಪ್ಯಾಕ್ ಮಾಡ್ತಾ ಇದ್ದೇನೆ. Thank you.